ನಾನು ಬಯಸಿದ ಹೆಣ್ಣು ಮಾನವಂತರ ಮನೆಯ ಕಣ್ಣಾಗಿದ್ದಾಳೆ. ನಾನಿಟ್ಟ ಗುರಿ ನನ್ನ ಕೈ ತಪ್ಪಿ ಆ ಸೂರ್ಯನ ಕೈ ಸೇರಿದೆ. ಹೆಜ್ಜೆ ಹೆಜ್ಜೆಗೂ ನನ್ನ ಮನಸ್ಸಿಗೆ ನೋವು ಕೊಟ್ಟ ಆ ಬಿಕಾರಿ ಲಕ್ಷ್ಮಿ ಈಗ ಸಿರಿವಂತರ ಮನೆಯ ಭಾಗ್ಯಲಕ್ಷ್ಮಿಯಾಗಿ ನನ್ನ ಮನಸ್ಸಿಗೆ ತುಂಬಾ ನೋವು ಕೊಟ್ಟಿದ್ದಾಳೆ. ಲಕ್ಷ್ಮಿ, ನಿನ್ನ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ತೊಡಕಾಗಿ ನಿಲ್ಲುತ್ತಾನೆ ಈ ಉದಯ. ತುಂಬಿದ ಮನೆಯಲ್ಲಿ ಹಾವಾಗಿ ಒಕ್ಕೆ ವಿಷವನ್ನು ಕಕ್ಕೆ ಆ ಮನೆಯ ಮುಗ್ಧ ಮನಸ್ಸುಗಳು ದಿಕ್ಕು ತಪ್ಪಿ ಅಲೆದಾಡುವಂತೆ ಮಾಡದಿದ್ದರೆ ನಾನು ಉದಯನೇ ಅಲ್ಲ. ಈ ಉದಯ ಕಣ್ಣು ಬಿಟ್ಟ ಅಂದ್ರೆ ದಗ ದಗನೆ ಹತ್ತಿ ಉರಿಯುತ್ತದೆ ಮಾನವಂತರ ಮನೆ. ಲಕ್ಷ್ಮಿ, ನೀನು ಕೊಟ್ಟ ಏಟಿನ ರುಚಿಯನ್ನು ನಾನಿನ್ನು ಮರೆತಿಲ್ಲ. ನಿನ್ನನ್ನು ಮತ್ತೆ ಬೀದಿ ಬಿಕಾರಿಯನ್ನಾಗಿ ಮಾಡಿ ನಾನು ಆಸೆ ಪಟ್ಟ ನಿನ್ನ ದೇಹದ ಸಿರಿಯನ್ನು ನೋಡಿದಾಗಲೇ ನನ್ನ ಮನಸ್ಸಿಗೆ ತೃಪ್ತಿ.
ನಾಗರ ಹಾವಿನ ಜೊತೆ ಸರಸ ಸರಿಯಲ್ಲ, ನಾಗರ ಗಾವಿನ ಜೊತೆ ಸರಸ ಸರಿಯಲ್ಲ, ಈ ಉದಯನ ಜೊತೆ ಜಗಳ ಉತ್ತರವಲ್ಲ. ಗಂಡುಗುಲಿ ರಾಮನ ಗೆಲ್ಲೋರಿಲ್ಲ, ಗಂಡುಗುಲಿ ರಾಮನ ಗೆಲ್ಲೋರಿಲ್ಲ, ರುದ್ರರಾಗಣ ಕೆಟ್ಟೋರಿಲ್ಲ. ವೀರದಿ ವೀರ ಕಣ್ಣೆ, ನಾನ್ ಸಾಹಸ ಸಿಂಹ ಕಣ್ಣೆ, ಛಲದಲ್ಲಿ ಚಾಣಕ್ಯ ಮರೆಯದ ಮಾಣಿಕ್ಯ ನಾಗ ಕಾಳ ಭೈರವನ್.